ಎಲ್ಲ ಮಕ್ಕಳು ಈ ಕಡೆ ಕೇಳ್ಬೇಕು, ಕೈ ಕಟ್ಬೇಕು ಎಲ್ಲ ಮಕ್ಕಳು ಕೈ ಕಟ್ರಿ. ಫಸ್ಟ್ ಸೈಲೆಂಟ್ ಆದ್ರೆ ಎಲ್ಲರೂ ಕೇಳಕ್ಕೆ ಖುಷಿ ಇರುತ್ತೆ. ಈಗ ಇಷ್ಟೊತ್ತು ಮ್ಯಾಜಿಕ್ ಶೋ ಕಾರ್ಯಕ್ರಮವನ್ನು ಮಾಡಿ ಅಶು ಅವರು ನಮಗೆಲ್ಲ ಮನೋರಂಜನೆ ನೀಡಿದ್ದಾರೆ, ಹೌದಾ? ಎಲ್ಲ ಸಂತೋಷ ಆದ್ರೆ ಇಲ್ಲ? ಅವರು ನಮ್ಗೆಲ್ಲ ಮನೋರಂಜನೆ ಕೊಟ್ಟು ಖುಷಿಯನ್ನು ಕೊಟ್ಟಿದ್ದಾರೆ. ಈಗ ನಾವು ಅವರಿಗೆ ಸಂತೋಷ ಆಗಂತಹ ಒಂದು ಎರಡು ಮಾತುಗಳನ್ನ ಹೇಳೋಣ. ಮ್ಯಾಜಿಕ್ ಶೋ ಕಾರ್ಯಕ್ರಮವನ್ನು ಮಾಡಿ ನಮ್ಮ ವಿದ್ಯಾರ್ಥಿಗಳನ್ನೆಲ್ಲ ಮತ್ತೆ ನಮ್ಮನ್ನೆಲ್ಲ ಮನೋರಂಜನೆಯನ್ನು ನೀಡಿದಂತ ಅಶು ಮತ್ತೆ ತಂಡದವರಿಗೆ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಎಲ್ಲ ಮುದ್ದು ಮಕ್ಕಳ ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳು. ಕ್ಲಾಪ್ಸ್ ಹಾಕ್ರಿ ಒಂದ್ಸಲ ಅವರಿಗೆ.
Thank you.
Ashu ಅವರು ಬಹಳಷ್ಟು ಪದ್ಯಗಳನ್ನು, ಕನ್ನಡ ಪದ್ಯ ಮತ್ತೆ ಗಣಿತದಲ್ಲಿ ಮಗ್ಗಿಗಳನ್ನ ಬಹಳ ತುಂಬಾ ತುಂಬಾ ಚೆನ್ನಾಗಿ ಹಾಡುಗಳ ಮುಖಾಂತರವಾಗಿ ಮಕ್ಕಳ ಒಂದು ಮನೋ ಮಕ್ಕಳಿಗೆ ಮನೋರಂಜನೆಯನ್ನು ನೀಡಿದ್ದಾರೆ. ಅದರಲ್ಲಿ ತುಂಬಾ ಇಷ್ಟ ಆಗಿದ್ದಂದ್ರೆ ನನಗೆ ಹಿಂದಿ ಪದ್ಯ ಯಾವುದು? ಪಡ್ನಾ ಹೈ ಜಿ ಪಡ್ನಾ ಹೈ. ಯಾಕಪ್ಪ ಇಷ್ಟ ಆದ್ರೆ, ನಾನು ಒಬ್ಬ ಹಿಂದಿ ಟೀಚರ್, ನನಗೆ ಅವರು ಹಾಡಿದಂತ ಒಂದು ಹಿಂದಿ ಪದ್ಯ ಬಹಳ ಅಂದ್ರೆ ತುಂಬಾ ತುಂಬಾ ಇಷ್ಟ ಆಯ್ತು. ಅವರಿಗೆ ನನ್ನ ಒಂದು ವೈಯಕ್ತಿಕವಾಗಿ ತುಂಬಾ ತುಂಬಾ ಧನ್ಯವಾದಗಳು. ಮತ್ತೆ ಇನ್ನೊಂದು ಸಲ ನಮ್ಮೆಲ್ಲ ಶಿಕ್ಷಕರ ಮತ್ತು ಮಕ್ಕಳ ಪರವಾಗಿ ಅಶು ಮತ್ತೆ ತಂಡದವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳುತ್ತೇನೆ.
ಇವತ್ತಿನ ದಿನ ನಾವು ಅಶು ಮತ್ತು ತಂಡದವರಿಗೆ ಶುಭಾಶಯಗಳನ್ನು ಹೇಳಬೇಕು, ಅದೇ ಥರ ಧನ್ಯವಾದಗಳನ್ನು ತಿಳಿಸ್ಬೇಕು. ಇವತ್ತು ನಮಗೆ ಸಿನಿಮಾ ತೋರಿಸ್ತಾರೆ ಅಂತ ಹೇಳಿದರು, ಆದರೆ ಇಲ್ಲಿ ಹಾಡು ಅವೆಲ್ಲ ಮ್ಯಾಜಿಕ್ ಶೋ ಇತ್ತು. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ನಿಮಗೆಲ್ಲ ಖುಷಿ ಆಯ್ತಲ್ವಾ? ಹಾಂ, ಅದೇ ತೀರ ಮನೆ ಮನರಂಜನೆ ಸಿಕ್ತು. ಅದೇ ಥರ ಅಶು ಮತ್ತು ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ಥರ ಮ್ಯಾಜಿಕ್ಕು ಭಾಳ ಚೆನ್ನಾಗಿ ಮಾಡಿ ತೋರಿಸಿದ್ರಲ್ವಾ? ಹಾಂ, ಮ್ಯಾಜಿಕ್ಕು ಕುತಂತ್ರದಿಂದ ತ ಬರೋದಿಲ್ಲ ಅಂತ ಹೇಳಿದರು. ಅದೇ ಥರ ವೈಜ್ಞಾನಿಕ ಮನೋಭಾವನೆಯಿಂದ ನಾವು ಮ್ಯಾಜಿಕನ್ನು ಮಾಡ್ತೀವಿ, ವೈಜ್ಞಾನಿಕ ಮನೋಭಾವನೆಯನ್ನು ನಾವು ಬೆಳೆಸ್ಕೋಬೇಕು ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು.
ತಂಡ ಬಂದಿದೆಯಲ್ಲ, ಇದು ಮಕ್ಕಳಿಗೆ ಮತ್ತೆ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರಿಗೆ ಸಂತೋಷ ತಂದಿದೆ. ಆದ್ರೆ ನಮ್ಮ ಮಕ್ಳು ಏನಾಗಿದೆ ಅಂದ್ರೆ, ಇದು ಬಹಳ ಹಿಂದುಳಿದ ತಾಲೂಕಾಗಿದೆ. ಒಂದ್ ಮಗು ಐವತ್ತು ರೂಪಾಯಿ ಕೊಡೋಕೆ ಕೆಲವು ಮಕ್ಳು ಅಷ್ಟೇ ಬರೋದಕ್ಕೆ ಇಷ್ಟಪಡ್ತವೆ. ಇನ್ ಕೆಲವು ಮಕ್ಳು ಇಪ್ಪತ್ತು ರೂಪಾಯಿ ತಂದಿದ್ರು. ನಾವೇನ್ ಮಾಡ್ದ, ಮಕ್ಳನ್ನ ಇಪ್ಪತ್ತು ರೂಪಾಯಿ ತಂದ ನಾವು ಕರ್ಕೊಂಡು ಹೋಗಲ್ಲ ಅಂತ ಬಂದು, ಹಾಗಾಗಿ ಕಡಿಮೆ ಹಣವನ್ನ ಕೊಟ್ರೆ ಎಲ್ಲ ಮಕ್ಳು ನೋಡ್ಬೋದು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮ ಚೆನ್ನಾಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ ನಮಸ್ಕಾರಗಳು. ಆ, ಈಗ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ಒಬ್ಬರೇ ಕೂಡ ಮ್ಯೂಸಿಕ್ ಮತ್ತು ಮ್ಯಾಜಿಕ್ ಎರಡೂ ಕೂಡ ನಡೆಸ್ಕೊಟ್ರು. ಇದ್ರ ಮೂಲಕ ಮಗ್ಗಿ ಮತ್ತು ಪದ್ಯಗಳು ಮತ್ತು ಹಿಂದಿ, ಇಂಗ್ಲೀಷು, ಕನ್ನಡ ಮೂರು ವಿಷಯಕ್ಕೂ ಸಂಬಂಧಪಟ್ಟಂತೆ ಮನೋರಂಜನೆ ಜೊತೆಗೆ ಶಿಕ್ಷಣ ಕೂಡ ಸಿಕ್ತು.
ಮತ್ತೆ ಇದ್ರ ಜೊತೆಗೆ ನಾನು ಹೇಳೋದು ವೈಯಕ್ತಿಕವಾಗಿ ಏನು ಅಂದರೆ, ಐವತ್ತು ರೂಪಾಯಿ ತುಂಬ ಜಾಸ್ತಿ ಆಯಿತು ಮಕ್ಕಳಿಗೆ. ಅದಕ್ಕೋಸ್ಕರ ನಮ್ಮ ಶಾಲೆಯಲ್ಲಿ ಬರೋದಕ್ಕೆ ಮಕ್ಕಳು ಹಿಂದೇಟ್ ಹಾಕಿದ್ರು. ಕೊನೆಗೆ ಹತ್ತು ರೂಪಾಯಿ ಅಂದಿದ್ದಕ್ಕೆ ಒಪ್ಕೊಂಡು ಎಲ್ಲರೂ ಬಂದಿದ್ದಾರೆ. ನಮ್ಮ ಶಾಲೆಯಿಂದ ಎಲ್ಲ ಮಕ್ಕಳಿಗೆ ಹತ್ತತ್ತು ರೂಪಾಯಿ ಕೊಟ್ಟಿರೋದು. ಇದರಿಂದ ನಿಮ್ಗೇನಾದರೂ ಇದ ತೊಂದರೆ ಆದರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಮಕ್ಕಳು ಕೊಡೋದೇ ಅಷ್ಟು. ಚಿಕ್ಕ ಮಕ್ಕಳು ನಮ್ಮ ಶಾಲೆ ಬರೀ ಇಪ್ಪತ್ತೊಂದು ಮಕ್ಳು ಇರೋದು. ಅದರಲ್ಲಿ ಇಪ್ಪತ್ತು ಜನ ಮಕ್ಕಳು ಬಂದಿದ್ರೆ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ ನಾವು. ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು.
ಆಯುಷ್ ತಂಡದವರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಏಳನೇ ತರಗತಿ ಭಾಗ್ಯದ ಬೆಳೆಗಾರ ಪದ್ಯವನ್ನು ಚೆನ್ನಾಗೇ ಹಾಡಿದ್ದಾರೆ ಆಯುಷ್ ತಂಡದವರು. ಮಕ್ಕಳು ಕೂಡ ತುಂಬ ಸಂತೋಷ ಪಟ್ಟಿದ್ದಾರೆ ಮತ್ತು ಹಿಂದೂ ಪದ್ಯ ಕೂಡ ಚೆನ್ನಾಗೇ ಹೇಳಿದ್ದಾರೆ. ಇಷ್ಟು ಹೇಳಿ ಎರಡು ಮಾತು ಆಶು ತಂಡದ ಧನ್ಯವಾದಗಳು.
ಈ ಆಶು ತಂಡದವರಿಗೆ ನಮ್ಮ ಕ್ಷೇತ್ರ ಮಾದರಿ ಬಾಲಕರ ಶಾಲೆಯ ವತಿಯಿಂದ ಮೊಟ್ಟ ಮೊದಲಿಗೆ ಅವರಿಗೆ ಧನ್ಯವಾದಗಳು ಹಾಗೂ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ಒಂದು ಮ್ಯಾಜಿಕ್ ಶೋ ಬಹಳ ಚೆನ್ನಾಗಿತ್ತು. ಇದರಲ್ಲಿ ನಾನು ಒಬ್ಬ ನಲಿಕಲಿ ಶಿಕ್ಷಕನಾಗಿರುವುದರಿಂದ ಈ ಹಾಡುಗಳನ್ನು ಯಾವ ರೀತಿ ಹೇಳಬಹುದು, ಅವರು ಒಂದರಿಂದ ಏಳನೇ ಮಗ್ಗಿ ಹೇಳಿದರು, ಭಾಳ ಚೆನ್ನಾಗಿ ಹೇಳಿದರು. ಇಪ್ಪತ್ತನೇ ಮಗ್ಗಿ ಹತ್ತನೇ ಮಗ್ಗಿಯನ್ನು ಹೇಳಿದರು. ಅದೇ ರೀತಿ ರಾಗವಾಗಿ ಮಕ್ಕಳಿಗೆ ಹೇಳಿದರೆ ಭಾಳಷ್ಟು ಮನದ ಮನ ಮುಟ್ಟುತ್ತೆ, ಅದು ಅವರಲ್ಲಿ ಉಳಿಯುತ್ತೆ. ಹಾಗಾಗಿ ಕನ್ನಡ, ಇಂಗ್ಲೀಷು, ಹಿಂದಿ ಎಲ್ಲ ಭಾಷೆಯನ್ನು ಒಂದು ಮ್ಯಾಜಿಕ್ ಮೂಲಕ ತೋರಿಸೋದ್ರಿಂದ ಮಕ್ಕಳಲ್ಲಿ ಮನದಟ್ಟಲ್ಲಿ ಮನದಲ್ಲಿ ಹಾಗೆ ನೆಲೆಗಟ್ಟುತ್ತೆ, ನೆನಪು ಇರುತ್ತೆ ಅಂತ ಹೇಳ್ತಾ ಅವರಿಗೆ ಇಷ್ಟೊತ್ತು ಕೂಡ ನಮ್ಮೆಲ್ಲರನ್ನೂ ಕೂಡ ಮನೋರಂಜನೆ ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಹೆಸರು ಭೂಲಕ್ಷ್ಮಿ ಅಂತ ಭೂಲಕ್ಷ್ಮಿ ಅಂತೇಳಿ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುರಾಕ್ಲೆಟ್ಟಿಯಿಂದ ಬಂದಿದ್ದೀವಿ. ನಮ್ದು ಬಹಳ ದೊಡ್ಡ ಶಾಲೆ ಸರ್, ಇನ್ನೂರ ಎಪ್ಪತ್ತೆಂಟು ಜನ ಮಕ್ಕಳಿದ್ದಾರೆ. ನಮಗೆ ಈ ಮಾಹಿತಿ ಸರಿಯಾಗಿ ಸಿಗ್ಲಿಲ್ಲ, ಯಾವ ತರಗತಿ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು ಅಂತೇಳಿ. ಹಂಗಾಗಿ ನಾವು ಸ್ವಲ್ಪ ಜನ ಮಕ್ಕಳನ್ನೇ ಕರ್ಕೊಂಡ್ ಬಂದ್ವಿ. ಆಮೇಲೆ ಸುಮಾ ಮೇಡಮ್ ಹೇಳ್ದಾಗೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಯ್ತು, ಬಹಳ ಜನ ಮಕ್ಕಳು ಹಿಂದೇಟ್ ಹಾಕಿದ್ರು, ನಾವು ಬರಲ್ಲ ನಾವು ಬರಲ್ಲ ಅಂದ್ರು. ಅಷ್ಟ್ ಆದ್ರೂ ನಾವು ಪ್ರಯತ್ನ ಪಟ್ಟು ಎಷ್ಟು ಜನ ಮಕ್ಕಳು ಅಮೌಂಟ್ ಕೊಟ್ಟಿದ್ರು ಅಷ್ಟು ಜನ ಮಕ್ಕಳಿಗೆ ನಾವು ಕರ್ಕೊಂಡ್ ಬಂದ್ವಿ. ನಮಗ್ ಬಹಳ ಬೇಜಾರಾಯ್ತು, ಯಾಕಂತಂದ್ರೆ ಮಿಕ್ಕ ಮಕ್ಕಳಿಗೆ ತೋರ್ಸಕ್ ಆಗ್ಲಿಲ್ವಲ್ಲ ಅಂತ. ಅವರು ಕೂಡ ಬಂದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತಲ್ಲ ಕಾರ್ಯಕ್ರಮ, ಅವರು ನೋಡಿ ಖುಷಿ ಪಡ್ತಿದ್ರು ಅಂತ ಅನಿಸ್ತು. ಆದ್ರೆ ನಿಮ್ ಕಾರ್ಯಕ್ರಮ ಮಾತ್ರ ಬಹಳ ಚೆನ್ನಾಗಿತ್ತು ಸರ್. ನಾನು ಕೂಡ ಇಂಗ್ಲಿಷ್ ಶಿಕ್ಷಕಿ, ಆದ್ರೆ ನಾನು ಹಿಂದಿ ಕೂಡ ಮಾಡ್ತೀನಿ. ನನಗೆ ಹಿಂದಿ ಬಹಳ ಇಷ್ಟ. ನಾನು ಕೂಡ ಏಳನೇ ಕ್ಲಾಸ್ ಮಕ್ಕಳಿಗೆ ಹಿಂದಿ ಮಾಡ್ತೀನಿ. ನೀವು ಪದ್ಯ ಹೇಳಿದ್ರಲ್ಲ, ಬಹಳ ಚೆನ್ನಾಗಿತ್ತು. ನಾನು ರಾಗವಾಗಿ ಹೇಳ್ಕೊಡ್ತೀನಿ, ಆದ್ರೆ ನಿಮ್ಮಷ್ಟು ರಾಗವಾಗಿ ಬರಲ್ಲ ಅಂತ ಅನಿಸ್ತು. ಆದ್ರೆ ಕಾರ್ಯಕ್ರಮ ಮಾತ್ರ ಬಹಳ ಚೆನ್ನಾಗಿತ್ತು ಸರ್. ನೀವು ನೆಕ್ಸ್ಟ್ ಇನ್ನೊಂದ್ ಕಡೆ ಮಾಡಿದ್ರೆ ಸ್ವಲ್ಪ ಅಮೌಂಟ್ ಕಮ್ಮಿ ಮಾಡ್ಕೊಂಡ್ರೆ ಇನ್ನಷ್ಟು ಮಕ್ಕಳು ಬರ್ತಾರೆ, ನಿಮ್ ಕಾರ್ಯಕ್ರಮ ಇನ್ನಷ್ಟು ಮಕ್ಕಳು ನೋಡ್ತಾರೆ ಅಂತ ನನ್ನ ಅಭಿಪ್ರಾಯ. Thank you sir.